ಪ್ರಾರಂಭ ಆಗಿದೆ ಹದಿನೈದು ದಿನ ಆಗಿದೆ ಯಾರ್ಯಾರು ಬಡಗಿ ತಗೊಂಡ್ಬರ್ತಾರೆ ಯಾರ್ಯಾರು ಕುಡ್ಗೋಲ್ ತಗೊಂಡ್ಬರ್ತಾರೆ ನಿಮ್ಗೆ ಗೊತ್ತಾಗ್ತದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿನಲ್ಲಿ ಅಥವಾ ಮುಖ್ಯಮಂತ್ರಿ ಪೂರ್ಣ ಅವಧಿಯನ್ನ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿನಲ್ಲಿ ಅಥವಾ ಮುಖ್ಯಮಂತ್ರಿ ಪೂರ್ಣ ಅವಧಿಯ ಪೂರ್ಣ ಅವಧಿಯನ್ನ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಮೂವತ್ತು ಪರ್ಸೆಂಟ್ ಸರ್ಕಾರ ಕಮಿಷನ್ ಸರ್ಕಾರ ಅಂತ ಹೇಳಿ ರಾಜ್ಯದ ಜನ ಮಾತನಾಡ್ತಾ ಇದ್ದಾರೆ ನನಗೆ ಸಿದ್ದರಾಮಯ್ಯ ವಿಶ್ವಾಸ ಇದೆ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಅವರ ಅವಧಿಯನ್ನ ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಅಲ್ಲ ಅದು ಅಸಾಧ್ಯ ಯಾವತ್ತು ರಾಜೀನಾಮೆ ಕೊಡ್ತಾರೆ ಅವರ ಯುದ್ಧ ಈಗಿನ ಪ್ರಾರಂಭ ಆಗಿದೆ ಹದಿನೈದು ದಿನ ಆಗಿದೆ ಯಾರ್ಯಾರು ಬಡಗಿ ತಗೊಂಡ್ಬರ್ತಾರೆ ಯಾರ್ಯಾರು ಕುಡ್ಗೋಲ್ ತಗೊಂಡ್ಬರ್ತಾರೆ ನಿಮ್ಗೆ ಗೊತ್ತಾಗ್ತದೆ ಇವರ ಬೀದಿ ರಂಪ ಏನಾಗಿದೆ ಮುಖ್ಯಮಂತ್ರಿ ಸ್ಥಾನವನ್ನು ಅವ್ರು ಅಂತ ಅಂತೇಳಿ ನಾನು ಇಳಿಯೋದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ತಾವು ಆಗ್ಬೇಕು ಅಂತಕ್ಕಂಥ ಏನು ಹೋರಾಟ ಪ್ರಾರಂಭ ಆಗಿದೆ ಯಾವತ್ತ ಯಾವ ತಿರುವನ್ನ ಪಡೆದುಕೊಳ್ತದೆ ಕಾದ್ ನೋಡಿ ಸರ್ಕಾರ ಮುಖ್ಯಮಂತ್ರಿ ಸಿದ್ಧರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿನಲ್ಲಿ ಅಥವಾ ಮುಖ್ಯಮಂತ್ರಿ ಪೂರ್ಣಾವಧಿ ಪೂರ್ಣ ಅವಧಿಯನ್ನ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಯಾವ ಕ್ಷಣದಲ್ಲಿ ಬೇಕಾದ್ರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇ ಕೊಟ್ಟೆ ಕೊಟ್ಟೇ ಕೊಡ್ತಾರೆ ಸರ್ ಈಗ ಜಾತಿ ಗಣತಿ ವಿಚಾರ ಕೂಡ ಬರ್ತಾ ಇದೆ ಜಾತಿ ಗಣತಿಯನ್ನು ನಾವು ಪರಿಶೀಲಿಸ್ತೀವಿ ರಾಜ್ಯದ ಮುಖ್ಯಮಂತ್ರಿಗಳು ಈ ಮಾಡಿ ಹಿಂದೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನಾರರಲ್ಲೇ ಜಾತಿ ಗಣತಿ ಅವಸರವಸರವಾಗಿ ವರದಿಯನ್ನ ತಯಾರು ಮಾಡಿಸಿದ್ರು ಎರಡ್ ಸಾವಿರದ ಹದಿನಾರ ವರದಿ ಬಂದ ನಂತರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಇದ್ರು ಯಾಕೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಚುನಾವಣೆ ನೆಪ ಒಡ್ಡೆ ಅದನ್ನ ಹಾಗೆ ಮುಂದೂಡಿದ್ರು ಈಗ ಮತ್ತೆ ಅವರ ಕುರ್ಚಿ ಅಳ್ಳಾಡ್ಬೇಕಾದ್ರೆ ಮತ್ತೆ ಜಾತಿ ಜನಗಣತಿ ವಿಚಾರವನ್ನ ಮತ್ತೆ ಮುನ್ನಲೆಗೆ ತರ್ತಾ ಇದ್ದಾರೆ ಇವರು ಯಾವುದೇ ಕಾರಣಕ್ಕೂ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಇಟ್ಸ್ ಅನ್ಸೈಂಟಿಫಿಕ್ ರಿಪೋರ್ಟ್ ಇವತ್ತು ಬೇರೆ ಬೇರೆ ಸಮಾಜವು ಕೂಡ ಇದನ್ನ ವಿರೋಧ ಮಾಡಿದೆ ಇದು ಯಾವುದೇ ಕಾರಣಕ್ಕೂ ಇದು ವರದಿ ಸರಿಯಾಗಿಲ್ಲ ಇವತ್ತು ವೀರೇಶ್ವರ ಲಿಂಗಾಯತ ಸಮಾಜವೂ ಕೂಡ ವಿರೋಧ ಮಾಡಿದೆ ಒಕ್ಕಲಿಗ ಸಮಾಜವೂ ಕೂಡ ವಿರೋಧ ಮಾಡಿದೆ ಬೇರೆ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಆ ವಿಚಾರದ ನಮ್ದೇನು ವಿರೋಧ ಇಲ್ಲ ಆದ್ರೆ ಯಾವುದೇ ಒಂದು ವರದಿಯನ್ನ ಪಡೆದುಕೊಳ್ಬೇಕಾದ್ರೆ ಅದು ನ್ಯಾಯಸಮ್ಮತವಾಗಿರ್ಬೇಕು ಆ ವರದಿ ಎಲ್ಲರೂ ಕೂಡ ಯಾರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ವರದಿಯನ್ನ ಪಡೆದುಕೊಳ್ಬೇಕು ಅದು ಎಲ್ಲೋ ಒಂದ್ ಕಡೆ ವರದಿ ಕೆಲವೇನು ಮಾಹಿತಿಗಳು ಸೋರಿಕೆ ಆಗಿದೆ ಆ ಸೋರಕ್ಕೆ ಆಧಾರದ ಮೇಲೆ ಹೇಳುವುದಾದರೆ ಇದೊಂದು ರಾಜಕೀಯ ಪಿತು